ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಹೇರ್ ಕೇರ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೀನಿ. ತುಂಬ ಜನಕ್ಕೆ ಡ್ಯಾಂಡ್ರಫ್ ಆಗಿರುತ್ತೆ ಮತ್ತು ಸ್ಪ್ಲಿಟ್ ಆಗಿರುತ್ತೆ, ಅಂದರೆ ಕೂದಲು ಸೀಳ್ ಸೀಳ್ ಬಿಟ್ಟಿರುತ್ತೆ ಈ ತುದಿಯಿಂದ. ಅದೇ ಸ್ವಲ್ಪ ಜನ ಯಾರ್ದು ಲಾಂಗ್ ಇರುತ್ತೋ ಹೇರು ಅಂಥವ್ರದ್ದು ಒಂದು ಅರ್ಧ ಕೂದಲಂತೂ ಸ್ವಲ್ಪ ಸೀಳು, ಒಂದು ಕೂದಲಿರೋದು ಎರಡು ಕೂದಲು ಥರ ಆಗಿರುತ್ತೆ ಸ್ಪ್ಲಿಟ್ ಟೈಪಲ್ಲಿ. ಸೊ ಅದನ್ನು ಹೇಗೆ ರಿಮೂವ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ತುಂಬ ಜನ ಅಂದ್ಕೊಂಡಿದ್ದಾರೆ ಸ್ಪ್ಲಿಟ್ ಆಗಿರೋದನ್ನ ಈ ಥರ ರೋಲ್ ಮಾಡಿ ಕಟ್ ಮಾಡಿದ್ರೆ ಹೋಗುತ್ತೆ ಅಂತ. ಸೊ ಆ ಕ್ಷಣ ಹೋಗುತ್ತೆ, ಒಂದು ಮಂತ್ ಬರಲ್ಲ, ಮತ್ತೆ ಗ್ರೋತ್ ಆಗ್ತಾ ಹೋಗುತ್ತೆ ಅದೇ ಥರ. ಇವತ್ತಿನ ವಿಡಿಯೋದಲ್ಲಿ ಕೂದಲು ಸೀಳ್ಬಿಟ್ಟಿರೋದಕ್ಕೆ ಮತ್ತು ಡ್ಯಾಂಡ್ರಫಿಗೆ, ಕೂದಲು ಸ್ಮೂತ್ ಆಗೋಕ್ಕೆ, ಹಾಗೆ ನಮ್ಮ ಕೂದಲಿಗೆ ತುಂಬ ಪೌಷ್ಟಿಕಾಂಶ ಇದ್ದರೆ ಮಾತ್ರ ನಮ್ಮ ಹೇರು ತುಂಬ ಚೆನ್ನಾಗಿ ಬೆಳವಣಿಗೆ ಆಗೋಕ್ಕೆ ಸಾಧ್ಯ. ಅದಕ್ಕೆ ತೀರಾ ಹಾಕಬೇಕು ಅಂತ ಏನಿಲ್ಲ, ಎರಡೆರಡು ಐಟಮ್ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಏನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ 4 ಪುಟ್ಟಬಳೆ ತೊಗೊಂಡಿದ್ದೀನಿ. ಪುಟ್ಟಬಳೆ ಆದರೂ ಆಯಿತು, ಪಚ್ಚಬಳೆ ಆಯಿತು. ಸ್ಮಾಲ್ ಸೈಜಿನ ಇರುತ್ತೆ ಮತ್ತು ದಪ್ಪ ಸೈಜಿಂದ ಇರುತ್ತೆ, ಎರಡರಲ್ಲಿ ಯಾವುದಾದ್ರೂ ಒಂದು ಬಾಳೆಹಣ್ಣು ತೊಗೊಳ್ಳಿ. ನಾನು 4 ತೊಗೊಂಡಿದ್ದೀನಿ ಚಿಕ್ಕದು. ಎರಡು ದೊಡ್ಡದು ಬಾಳೆಹಣ್ಣು ತೊಗೊತೀನಿ ಅಂದರೆ ಅದು ಒಂದು ಸಾಕು, ಚಿಕ್ಕದಾದರೆ ಒಂದು 4 ತೊಗೊಳ್ಳಿ. ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಇಷ್ಟು ಸ್ಮ್ಯಾಶ್ ಆಗೋ ಥರ ಮಾಡಿಕೊಂಡ್ರೆ ಸಾಕು. ಇಲ್ಲ ಮಿಕ್ಸಿಗಾದರೂ ಹಾಕ್ಕೊಬೋದು. ತುಂಬ ಮೆತ್ತಗಾಗಿರಬೇಕು ಬಾಳೆಹಣ್ಣು, ಆ ಥರ ತುಂಬ ಹಣ್ಣಾಗಿರೋ ಬಾಳೆಹಣ್ಣು ತೊಗೊಂಡ್ಬಿಟ್ಟು ಈ ಥರ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನೊಂದು ಅರ್ಧ ಬೌಲ್ ಆಗಿದೆ, ಇದಕ್ಕಿನ್ನು ಅರ್ಧ ಬೌಲು ಮೊಸರು ಆ್ಯಡ್ ಮಾಡ್ಕೊಳ್ಳೋಣ. ತುಂಬ ತೆಳು ಕೂಡ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಮೀಡಿಯಮು. ನಾನೊಂದು ಅರ್ಧ ಹಾಕ್ತೀನಿ, ಸ್ವಲ್ಪ ಬಿಟ್ಕೊಂಡಿದ್ದೀನಿ ಬೌಲಲ್ಲಿ. ಮಿಕ್ಸ್ ಮಾಡಿದ್ಮೇಲೆ ಆ್ಯಡ್ ಮಾಡ್ಕೊಂಡ್ರಾಯ್ತು. ಸಾಕು, ಇಷ್ಟು ತಿಕ್ಕಾದರೆ ಹೇರಿಗೂ ನೀಟಾಗಿ ಕೂಡಿದ್ರೆ, ತುಂಬ ತೆಳು ಆದರೆ ಇಳಿತಾ ಹೋಗುತ್ತೆ ಹೇರಿಂದ ಕೆಳಗೆ. ಸೊ ಇಷ್ಟು ತಿಕ್ಕಾದರೆ ಸಾಕು. ಇವಾಗ ಅಪ್ಲೈ ಮಾಡೋಣ. ಈ ಥರ ಎರಡು ಭಾಗ ಮಾಡ್ಕೊಂಡ್ಬಿಟ್ಟು
ಈ ಥರ ಭಾಗ ಭಾಗ ಮಾಡಿಬಿಟ್ಟು ಅಪ್ಲೈ ಮಾಡ್ತಾ ಹೋಗಿ. ನಮ್ಮ ತಲೆಯಲ್ಲಿ ಬುಡದಲ್ಲಿ ಇರೋವಂತಹ ತಲೆ ಹೊಟ್ಟಾಗಲಿ, ಡ್ಯಾಂಡ್ರಫ್ ಆಗಲಿ ಅದು ರಿಮೂವ್ ಆಗ್ತಾ ಬರುತ್ತೆ. ಹಾಗೆ ಕೂಡ ನೀಟಾಗಿ ಅಪ್ಲೈ ಮಾಡಿ ಸ್ಕಾಲ್ಪಿಗೆ ಮಸಾಜ್ ಮಾಡ್ತಾ ಮಾಡ್ತಾ ಅಪ್ಲೈ ಮಾಡ್ತಾ ಹೋಗಿ. ಹಾಗೆ ಕೂಡ ಕೂದಲಿಗೂ ಕೂಡ ಅಪ್ಲೈ ಮಾಡಿ. ತುಂಬ ಜನರು ಲಾಂಗ್ ಹೇರ್ ಇರೋದು ಏನಾಗುತ್ತೆ ಅಂದರೆ ತುದಿಲಿ ತುಂಬ ಕೂದಲು ಎರಡೆರಡು ಸೀಲ್ ಥರ ಆಗಿರುತ್ತೆ ಸ್ಪ್ಲಿಟ್ ಟೈಪಲ್ಲಿ. ಅದು ಕೂಡ ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ನೀವು ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಒಂದು 2 ಅವರ್ಸ್ ಬಿಟ್ಟು ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಮೂವ್ ಆಗ್ತಾ ಹೋಗುತ್ತೆ. ಮತ್ತು ಯಾರಿಗೆಲ್ಲ ವೈಟ್ ಹೇರ್ಸ್, ಬಿಳಿ ಕೂದಲು ಯಾರಿಗೆಲ್ಲ ಇದೆಯೋ ಅದು ತುಂಬ ಕಡಿಮೆ ಆಗ್ತಾ ಬರುತ್ತೆ. ಬಾಳೆಹಣ್ಣು ನಮ್ಮ ಹೇರಿಗೆ ಅಪ್ಲೈ ಮಾಡಿದ್ರೆ ತುಂಬ ಅಂದರೆ ನಮ್ಮ ಹೇರಿಗೆ ತುಂಬ ಬೆನಿಫಿಟ್ ಇದೆ. ಆಮೇಲೆ ಯಾರಿಗೆಲ್ಲ ತುಂಬ ತೆಳುವಾಗಿದೆಯೋ ಕೂದಲು ಅದು ಮತ್ತೆ ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ತಲೆ ಹೊಟ್ಟು ಕಡಿಮೆ ಆಗ್ತಾ ಬರುತ್ತೆ. ಆಮೇಲೆ <clears throat> ನಮ್ಮ ಸ್ಕಾಲ್ಪಲ್ಲಿ ಹಲವಾರು ಸೋಂಕು ಮತ್ತು ಬ್ಯಾಕ್ಟೀರಿಯಾಯಿಂದ ನಮ್ಮ ಸ್ಕಾಲ್ಪು ಸ್ವಲ್ಪ ಹಿಚ್ಚಿಂಗ್ ಅದೆಲ್ಲ ಆಗ್ತಿರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡೋದು ನಮ್ಮ ಬಾಳೆಹಣ್ಣು. ಬಾಳೆಹಣ್ಣಿಗೆ ಆಪೋಸಿಟ್ಟಾಗಿ ಒಂದು ಪೇಸ್ಟ್ನ ರೆಡಿ ಮಾಡ್ತೀವಿ ಅಂದರೆ ಅದಕ್ಕೆ ಮೊಸರನ್ನ ಆ್ಯಡ್ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ಸ್ವಲ್ಪ ಹುಳಿ ಇರಲಿ ಮೊಸರು, ಅಂದರೆ ತುಂಬ ಸ್ವೀಟು ಬೇಡ, ತುಂಬ ಜಾಸ್ತಿ ಹುಳಿ ಬೇಡ, ಮೀಡಿಯಮ್ ಆಗಿರೋ ಹುಳಿ ಮೊಸರನ್ನ ಅದಕ್ಕೆ ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ತಾ ಬನ್ನಿ. ಮತ್ತು ನಮ್ಮ ತಲೆ ನೆತ್ತಿ ಮೇಲೆ ಸೋಂಕು ಮತ್ತು ಅದಿದು ಹಲವಾರು ರೋಗ ಲಕ್ಷಣಗಳು ಕಾಣಿಸ್ತಾ ಹೋಗುತ್ತೆ ನಮ್ಮ ನೆತ್ತಿ ಮೇಲೆ. ಸೊ ಅದನ್ನು ಕಂಟ್ರೋಲ್ ಮಾಡೋವಂಥ ಶಕ್ತಿ ಈ ಬಾಳೆಹಣ್ಣಿಗಿದೆ. ಅದರ ಆಪೋಸಿಟಾಗಿ ಮೊಸರಿಗೂ ಕೂಡ ತುಂಬ ಇದೆ. ಹೇರ್ ತುಂಬ ಚೆನ್ನಾಗಿ ಲೆಂತಿಯಾಗಿ ಕೂಡ ಬರುತ್ತೆ. ಈ ಥರ ನೀಟಾಗಿ ಅಪ್ಲೈ ಮಾಡಿಬಿಟ್ಟು 1-2 ಅವರ್ಸ್ ಬಿಟ್ಟು ವಾಶ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗ್ತಾ ಹೋಗುತ್ತೆ. ನೀವು ನಾರ್ಮಲಾಗಿ ಏನು ನೀರಲ್ಲಿ ವಾಶ್ ಮಾಡ್ತೀರೋ, ಅಂದರೆ ಅದು ತುಂಬ ಬಿಸಿ ಇರಬಾರ್ದು ನೀರು ಕೂಡ, ಮೀಡಿಯಮ್ ಬೆಚ್ಚಗೆ ಉಗುರು ಬೆಚ್ಚಗೆ ಇರೋವಂಥ ನೀರಲ್ಲಿ ತಲೆನ ವಾಶ್ ಮಾಡ್ತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಗಾಲದಂತೂ ತಣ್ಣೀರಲ್ಲೇ ಸ್ನಾನ ಮಾಡಿಬಿಡಿ, ತುಂಬ ಚೆನ್ನಾಗುತ್ತೆ ಹೇರು. ತುಂಬ ಬಿಸಿಲಿ ಮಾಡೋಕ್ಕೆ ಹೋಗಬೇಡಿ, ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಈ ಫೇಸ್ ಪ್ಯಾಕ್ನ ಆಲ್ರೆಡಿ ನಾನು ಹಾಕಿದ್ದೀನಿ, ಈ ಲಿಂಕ್ನ ಈ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ಒಂದ್ಸಲ ಹೋಗ್ಬಿಟ್ಟು ಚೆಕ್ ಮಾಡಿ ಈ ಫೇಸ್ ಪ್ಯಾಕ್ನ. ನೀವೇನಾದ್ರು ಒಂದು ಹೇರಿಗೆ ಅಪ್ಲೈ ಮಾಡ್ತೀನಿ ಒಂದು 2 ಅವರ್ಸ್ ಅಂದರೆ ಯಾವ್ದಾದ್ರು ಒಂದು ಫೇಸ್ ಪ್ಯಾಕ್ನ ಹಾಕಿಬಿಟ್ಟು ಅದು ಆಲ್ರೆಡಿ ಹೇರ್ ಮಾಸ್ಕ್ ಹಾಕಿರ್ತೀರ. ಹೇರ್ ಮಾಸ್ಕ್ ಹಾಕಿದ್ಮೇಲೆ ಒಂದು 2 ಅವರ್ಸ್ ಅಂತೂ ಬಿಟ್ಟೇ ಬಿಟ್ಟಿರುತ್ತೆ. ಸೊ ಹಾಗಾಗಿ ಫೇಸ್ ಮಾಸ್ಕನ್ನು ಹಾಕಿ ಅದ್ರ ಜೊತೆ ಒಣಗುತ್ತೆ, ಹೋಗ್ಬಿಟ್ಟು ಒಟ್ಟಿಗೆ ಸ್ನಾನ ಮಾಡಿದ್ರೆ ಮುಗಿಯುತ್ತೆ. ಇಷ್ಟು ಡ್ರೈ ಆಗೋ ತನಕ ಬಿಟ್ಕೊಂಡು, ಇಷ್ಟು ಡ್ರೈ ಆಗಬೇಕು. ಇಷ್ಟೆಲ್ಲ ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಬರ್ತೀನಿ, ತೋರಿಸ್ತೀನಿ ಹೇಗೆ ಅಂತ ನೋಡ್ಬೋದು ನೀವು. ಇವಾಗ ವಾಶ್ ಮಾಡ್ಕೊಬಂದಿನಿ. ತುಂಬ ಅಂದರೆ ತುಂಬ ಸ್ಮೂತ್ ಆ್ಯಂಡ್ ಸಿಲ್ಕಿ ಆಗಿದೆ ಹೇರು. ಈ ಬೆಣ್ಣೆ ಮುಟ್ತೀವಲ್ಲ, ಸೊ ಅಷ್ಟು ಸ್ಮೂತಾಗಿದೆ ಹೇರು, ಮುಟ್ಟಕ್ಕೇ ಒಂಥರ ಚೆನ್ನಾಗಿ ಅನಿಸಿದೆ, ಸಿಲ್ಕಿ ಸಿಲ್ಕಿಯಾಗಿ. ನೀವೇ ನೋಡ್ಬೋದು ಹೇರ್ ವಾಶ್ ಮಾಡೋಕ್ಕಿಂತ ಹೇರ್ ಹೆಂಗಿತ್ತು, ವಾಶ್ ಆದಮೇಲೆ ಕೂದಲು ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ತುಂಬ ಅಂದರೆ ತುಂಬ ಚೆನ್ನಾಗಿ ತಲೆ ಕೂದಲಿಗೆ ಹಿಡಿಯುತ್ತೆ. ಆಲ್ಮೋಸ್ಟ್ ಎಲ್ಲ ಹೇರ್ ಟೈಪವರಿಗೆ ಇದು ತಲೆಗೆ ಹಿಡಿಯುತ್ತೆ. ನಾವು ಇವಾಗ ನಮ್ಮ ಕೂದಲಿಗೆ ಬರೀ ಆಯಿಲ್ ಹಾಕೋದ್ರಿಂದಲೇ ನಮ್ಮ ಹೇರು ಗ್ರೋತ್ ಆಗ್ತಿಲ್ಲ, ಅದು ಇದು ಹೇರ್ ಪ್ಯಾಕ್ ಹಾಕ್ತಾ ಇರಬೇಕು. ವೀಕ್ಲಿ ಒನ್ ಟೈಮ್ ಹಾಕ್ತಾ ಬಂದರೆ ನಮ್ಮ ಹೇರು ಕೂಡ ತುಂಬ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೀವು ಹೇರ್ ಆಯಿಲ್ ಕೂಡ ಹಾಕಿ ವೀಕ್ಲಿ 1-2 ಟೈಮ್ ಅದನ್ನ ಹಾಕಿ ಬನ್ನಿ. ಮತ್ತು ಸಂಡೇ ಟೈಮು ಯಾವ್ದಾದ್ರು ಹೇರ್ ಪ್ಯಾಕ್, ಆಲ್ಮೋಸ್ಟ್ ಸಂಡೇ ಎಲ್ಲ ಆಲ್ಮೋಸ್ಟ್ ಫ್ರೀ ಇರ್ತೀರ, 1-2 ಅವರ್ಸ್ ಅಂತೂ ಫ್ರೀ ಅಂತೂ ಇದ್ದೇ ಇರ್ತೀರ. ಒಂದು ಹೇರ್ ಮಾಸ್ಕ್ ಹಾಕ್ಕೊತ ಬನ್ನಿ, ಹೇರ್ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಆಯಿಲು ಹಾಕಿ, ಹಾಕೋದೇನಿಲ್ಲ, ವೀಕ್ಲಿ 1-2 ಟೈಮ್ ಆಯಿಲ್ ಹಾಕಿ 1 ಟೈಮ್ ಹೇರ್ ಮಾಸ್ಕ್ ಹಾಕ್ತಾ ಬನ್ನಿ, ತುಂಬ ಚೆನ್ನಾಗಿ ನಮ್ಮ ಹೇರ್ನ ರೀಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನನ್ನ ಫೇಸ್ ಪ್ಯಾಕ್ ಏನು ಹಾಕಿದ್ದೀನೋ ಈ ವಿಡಿಯೋದಲ್ಲಿ ಅದನ್ನು ಆ ಲಿಂಕ್ನ ಈ ಕೆಳಗಡೆ ಹಾಕಿರ್ತೀನಿ. ಇದೇ ಥರ ನನ್ನ ಚಾನಲ್ ಸಪೋರ್ಟ್ ಮಾಡ್ತಾರೆ, ಹಾಗೆ ಲೈಕ್ ಮಾಡಿ. Thank you, take care, bye.